ಸೋಗ ಪೀಸರ್ರಿ ಪೀಸರ್.
ಏ ಅಲ್ಲ, ಯಾವ ನೀವು?
ನಾನ್ ಗೊತ್ತಾಗ್ಲಿಲ್ವೇನೆ?
ಏ ನಿಮ್ಮ ಮೌನ ಬ್ಯಾಟ್ರಿ ವೈರ್ ಹಿರ್ಲಿ ಯಾ ನಮ್ಮನೆ ಹೊಡ್ಕೋತ ಥಾರ ಮಗ.
ಏ ಯಾ ಮೇಸ್ತ್ರಿ ಫಿಟ್ಟಿಂಗ್ ಮಾಡಲ್ಲ ಇವನ?
ನದಾಪ್ ಮೇಸ್ತ್ರಿ ಮಾಡ್ಯಾನ.
ಮೊಹಮ್ಮದ್ ಮಿಸ್ತ್ರಿ ಮುಂಜಾನೆ ಒಮ್ಮೆ ಮೆಟ್ಟಿಲೆ ಹೊಡಿ ನೋನು.
ಲೇ,
ನಾನೇ ಗೊತ್ತಾಗ್ಲಿಲ್ವಾ?
ಯಾವಾಗ ಪಿಸ್ರಿ ನೀ?
ನಾನು ಚಿನ್ನಿ, ಅವಳು ಮುನ್ನಿ.
ಕೇಳಿದವ್ರ ಬಾಯಾಗ ನಮ್
ಹ್ಮ್.
ನೀವು ಯಾವ ಬುಬ್ನ್ಯಾರ ಅಂತ ನನಗ್ ಗೊತ್ತಿಲ್ಲ.
ಅಯ್ಯೋ, ನೀನ್ ಗೊತ್ತಿಲ್ವಾ?
ಏನೇ ಎಲ್ರು ಕೂಡಿ ಒಬ್ಬೇ ಮಾವನ್ ತರ ಹೋಗ್ತಿದ್ವಿ ವಿದ್ಯಾಭ್ಯಾಸ ಮಾಡೋಕೆ, ಟ್ಯೂಷನ್.
ಎಲ್ಲಿ ಹೋಗ್ತಿದ್ದೀವಿ? ನಂಗೆ ಗೊತ್ತಾಗ್ತಾ ಇಲ್ಲ, ನೆನಪಿಗೆ ಬರ್ತಂಗಿಲ್ಲ.
ಓ, ನಿಮ್ಗೆ ಮಿದುಳು ಡ್ಯಾಮೇಜ್ ಆಗಿದೆ.
ಹ್ಮ್
ವೀಕ್ ಸೆಕ್ಷನ್ 500 ಗುಳಿಗೆ ತಗೊಳ್ಳಿ.
ಅಯ್ಯೋ ಅಯ್ಯ ಎಲ್ಲವ, ನೀ ಅಡ್ತೂರ್ ನಿತ್ರ ಹೆಂಗ್ ಗೊತ್ತಾಕತ್ತ ಅಯ್ಯವ ಬಾಲ ಆತ.
ಹ್ಮ್ ನೀ
ಅಯ್ಯಯ್ಯೋ, ಅವಂಗಟ್ಟ ಸಮಾಧಾನ ಮಾಡ್ತಾರಲ್ಲ, ನನಗೆ ಯಾರು ಸಮಾಧಾನ ಮಾಡಾರಿಲ್ಲಲ್ಲ.
ಅಯ್ಯ.
ಏ ಏ, ಯಾಕ್ರೆ ಯಾಕ್ರೆ ಏನಾಗೈತೆ?
ಅಯ್ಯಯ್ಯೋ,
ಆಕೆ.
ಸಮಾಧಾನ ಮಾಡ್ಬಾ, ಸಮಾಧಾನ ಮಾಡ್ಬಾ, ಕೈಯಾರ
ಯಾವಾಗ ಪಿಸ್ರಿ ನಡೆ. ಅಲ್ಲ, ನೀ ಯಾವಕ್ಕೆ ಏ ಏ ಎಲ್ಲೆಲ್ಲೇ ಬುಬ್ನ್ಯಾರ ನಮ್ಮ ಮನೆಗೆ ಬರ್ತಾರ, ಯಾರಿಗ್ ಗೊತ್ತು?
ಅಯ್ಯ.
ಹೇಳ್ದ ಬಾವು ಕನ್ಸು ಬೋಬನ್ಯಾರ ಈಟರಾಗ್ಲೆ ಕುಡಿ ಆಡೇವಿ, ಕುಡೆ ಮಾಡೇವಿ.
ಆಗ ಪಿಸ್ರಿ ಹೋಗ.
ಅಯ್ಯ.
ನೀ ಯಾವಕ್ಕೆ?
ಅಯ್ಯ,
ಹಾ ಬಾ ನಾವಾಕ
ನೀ ಯಾವಕ್ಕೆ?
ನಿನಗ್ ಗೊತ್ತಿಲ್ಲ?
ನಂಗೆ ನೆನಪಿಗೆ
ಏಳ್ ಮಿಂಡ್ರಿ.
ಅಯ್ಯ, ಇಬ್ರು ಕೂಡಿ ಇಟ್ಟಿಟ್ಟ ಪ್ರಾಕ್ ಹಾಕೊಂಡ್ ಕನ್ನಡ ಸಾಲಿಗೆ ಹೋಗಿದ್ದೀವಿ.
ಬರವಲ್ದ.
ಗಾಳಿಗೊಮ್ಮೆ ನಿನ್ನ ಫ್ರಾಕ್ ಮ್ಯಾಕ್ ಹಾರಿತ್ತು.
ಹೋಗಿದ್ದೀವಿ. ಯಾವಾಗ ಹಾರಿತು?
ಸಣ್ಣಕ್ಕಿದ್ದಾಗ. ಅವಾಗ ಇಬ್ರು ಕೂಡಿ ಮದ್ದಿನದಾಗ ಜಂಗಲ್ ಜಿಲೇಬಿ ತಿನ್ನಾಕ ಹೋಗಿದ್ದೀವಲ್ಲ.
ಯಾವಾಗ ಜಿಲೇಬಿ ಯಾವಾಗ ತಿಂದಿವಿ?
ಜಂಗಲ್ ಜಿಲೇಬಿ.
ಏ ನಾವ್ ಗೊತ್ತಾಗ್ಲಿಲ್ವ ನಾವು ಕಣೆ.
ಅಯ್ಯ.
ದಿಕ್ಕ ತಪ್ಪೇತ್ಲಿ.
ಯಾಕೇನು ಹಾಕಿ ಬರ.
ಏ ಬೋಸಡಿಕೆ, ನಾ ಇನ್ನೇನ್ ಹೇಳ್ ಕಳ್ಕೊಂಡ್ ಬಂದಿ?
ಏಯ್ ನಿಮ್ಮ.
ಹಾ ಸಾರಿ ಸರ್. ಏ ಬೋಸಡಿ,
ನಾನ್ ಯಾಕೆ ಬೋಸಡಿ ಆಗ್ಲಿ? ನೀನು ಕಣೆ ಲೌಡಿ.
ನೀನ್ ಕಣೆ ಪಿಸ್ರಿ,
ನೀನ್ ಕಣೆ ಕಸಾಬ್ಗೆತ್ತಿ.
ಈಕೆ ಕಣೆ. ಬ್ಯಾಡ್ ಬಿಡು.
ಅಯ್ಯ.
ಏ ಇಬ್ರು ಪಿಸ್ರ್ಯಾರೆ, ಸುಮ್ಮಿರಿ.
ಅಯ್ಯ ಕಲವ ಗೊತ್ತ.
ಬಂದಾರ ಓಡಿ.
ಏ
ಅಯ್ಯ ಕಲವ, ನಾನು ನೀನು ಕೊಡಿ.
ಗೆಳತ್ಯಾರ ಗೆಳತ್ಯಾರ ಅಂತ ಯಾಕೆ ಗೆಳತ್ಯಾರ? ಯಾರ್ಯಾರ ಹೋಗ್ತಾರ ಯಾರಿಗ್ ಗೊತ್ತು?
ಅಯ್ಯ ಕಲವ.
ಹೇಳ್ದ ಬಾವು ಕಾಣ್ಸ್ಯಾರ
ಓಹೋ, ಸಾಲ್ಯಾಗ ಅಟ್ರು ಕೂಡಿ ಆಡ್ತಿದ್ದೀವು.
ಕುಡೆ ಮಾಡ್ತಿದ್ವು
ಏನ್ ಮಾಡ್ತಿದ್ದೀವು?
ವಿದ್ಯಾಭ್ಯಾಸ.
ಹ್ಞೂ, ಅಟ್ರು ಕೂಡಿ ಒಬ್ಬನ ಲವ್ ಮಾಡಿದ್ದೀವು.
ಆಗ ನಾವ್ ಅಲ್ಲೇನೇವ ಅವಂಗ.
ಅವ ನನ್ನ ಪುರ್ ಅನ್ಸದ್ ಬಿಟ್ಟು ನಿನ್ನೂ ಅನ್ಸ್ಲಿಲ್ಲ, ಅವನು ಅನ್ಸ್ಲಿಲ್ಲ. ನಾಲ್ಕನೇದಾಕಿನ ಪುರ್ ಅನ್ಸಿದ
ಯಾವವ?
ನೋಡಿ ಗೇರ್ ಹಾಕುದ್ ಕಲ್ತ
ಯಾರ್ ಹಾಕಿದ್ರ?
ಅವನಲ್ಲ. ಬೂದು ಗುಂಡ ಟನ್ ಟನ್ ಟನ್.
ಹಡ್ಸು ಈಕಿ ಅವಂದ್ ಇದು ನೋಡ್ಯಾಳ ಈಕಿ.
ಸೆನ್ಸರ್ ಕಟ್ ವಿಡಿಯೋದಾಗ ಸೆನ್ಸರ್ ಕಟ್. ಚಪ್ಪಲಿ ಹೊಡೆಸ್ತೆ ಎಲ್ಲವ ನೀನು.
ಗುಡ್ಡಪ್ಪನ ಗಂಟು ಕ್ಯಾನ್ಸಲ್.
ಯಾವ ಏ ಏ ಏ.
ಎಲ್ಲವ, ಅದೇನಾಗೈತಂದ್ರ, ನಾನು ನಮ್ ತಂಗಿ ಟುರ್ರ್ ಹೋಗಿದ್ದೀವ.
ಅದೇನಾಗಿತ್ತಂದ್ರ? ಟೂರ್ ಟುರ್ರ.
ಅದ ಬಸ್ನಾಗ ಹೋಗ್ತಾರಲ್ಲ.
ಓ, ಟೂರ್ ಟೂರ್ ಟೂರ್.
ಅದು ಹೋಗಿದೀವ.
ಹ್ಮ್.
ರಾತ್ರಿ ಬಸ್ನಾಗ ಕಂಡಕ್ಟರ್ ನಮ್ನ ಹಿಡಿದು ಪುರ್ರ ಅನ್ನಿಸ್ಬಿಟ್ಟವ. ಅದಕ್ ನಮ್ ತಂಗಿ ತಟ ತಟ ಸೊರಕತ್ತೆ.
ಏನ?
ಮುಗ್ನ್ಯಾರ ಗೊಂಡಿ.
ಹಿಂಗನ ಯವ್ವ?
ಏ ಬೋಸಡಿಗೆ ಯಾ ನಂದೇ ಯಾವ ಸೋರೈತ್ಲೆ?
ಅದಕ್ಕ ಸುಮ್ಮನೆ ನಿಮ್ಮ.
ಏ ಬೋಸಡಿ, ಏ ಬೋಸಡಿ, ನಂದೇ ಸೋರೈತೆ.
ನಾನ್ಯಾಕೆ ಬೊಸಡಿ ಆಗ್ಲಿ? ನೀನ್ ಯಾಕನೆ ಲೌಡಿ?
ನಾನ್ಯಾಕೆ ಲೌಡಿ? ನೀನೆ ಪಿಸ್ರಿ.
ನೀನ ಕಸಾಬಿಗೆತ್ತಿ.
ಈಕಿನ ಕಣೆ.
ಅದು ಇಷ್ಟೊತ್ತಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಮತ್ತ ಯಾರೋ ಗಂಡ್ಮಕ್ಳು ಇರ್ಬಾರ್ದಂದ್ರ ಅದಕ್ಕ ಮತ್ತ ಅಲ್ಲಿ ಇಲ್ಲಿ ಯಾಕೆ ಹೋಗುದು?
ಇಬ್ರು ಅವ್ರದಿರ್ ಸುಮ್ಮೀರ್. ಹ್ಮ್. ಹಾ.
ಓ.
ಹೆಂಗಿದ್ರು ನಮ್ ಗೆಳತಿ ಮನಿ ಐತಲ್ಲ, ಅಲ್ಲೇ ಆಕಿ ನಡು ಹಾಕೊಂಡ ಇಬ್ರು ಒಂದ ಬೆಡ್ರೂಮ್ನ್ಯಾಗ ಮನ್ಕೋಬೇಕಂತೇಳಿ ಇಲ್ಲಿಗೆ ಬಂದೀವಿ.
ಹ್ಮ್. ನಮ್ಮ ಮನ್ಯಾಗ? ನಮ್ಮ ಮನ್ಯಾಗ ಜಾಗನ ಇಲ್ಲ, ಇರೋದು ಇಟ್ಟ ಐತಿ.
ಆಟ್ರಾಗ ಇಬ್ರು ಮಕ್ಕೊಂದ್ ಹೇಳ್ತೀವ ಅವಿ.
ಅವಿ.
ಓನಪ್ಪಿ.
ಕುಟ್ಟ.
Who's Spider Man current ಹಿಡಕತ್ತಾನ.
ಯಾಕ?
ಲಾಡು ಅಲ್ಲ, ಅವ್ನ್ ಬ್ಯಾರನ ಬಿದ್ದತ್ತ ಕರ್ಯಾಕೆ.
ಏ,
ಕುಟ್ಟಾಕ ಕುಟ್ಟಾಕ.
ಓ.
ಮಂಗ್ಯಾನ ಮಗನ, ವೈರ್ ಹಿರ್ಲಿ ಅದನ್ನ ಬ್ಯಾಟ್ರಿದ.
ಅಲ್ಲ, ಮಮ್ಮದ್ ಮೇಸ್ತ್ರಿ ಭೇಟಿಯಾಗ ಹೋಗಿ.
ನೋಡು ಎಲ್ಲವ್ವ, ನೀನು ತಿಳಿದಾಕದಿ ಹೊಟ್ಟಿಗೆ ಅನ್ನನ ತಿಂತಿ.
ಹಂಗ ಹೇಳಿ. ಏನ್ರಿ?
ಎಲ್ಲವ್ವ.
ಏನವ?
ನೀನು ನಮ್ದು ಇಟ್ಟೋತನ ನೋಡಿದಿ.
ಏನವ?
ನಮ್ಮ ಪರಿಸ್ಥಿತಿ ಅವ.
ನೋಡಿನಿ.
ನಾವು ನಿಂದ ನೋಡ್ಬೇಕಲ್ಲ ದುಂಡವ ಪರಿಸ್ಥಿತಿ.
ಆ. ನಿಮ್ಮೆಟ್ಟನ ಹದಿಗೆಟ್ಟಿಲ್ಲವ್ವ ನಮ್ದು ಇಬ್ಬರದು.
ಅದಕ್ಕ ಈ ಹೊತ್ನ್ಯಾಗ ಹೆಣ್ಮಕ್ಳು ಅಡ್ಡಾಡ್ಬಾರ್ದತ್ತವ.
ನಂದು ಚಲೋನ ಐತಿ. ಹಾ.
ಹೀಗೆ.
ಅದ್ರಾಗ ನನ್ನಂತ ಸುರ್ ಸುಂದ್ರ ಅಡ್ಡಾಡಬಾರ್ದತ್ತವ.
ಏನಾಕತಿ ಅಂತ?
ಹಿಡಿದು ಪುರ್ರ ಅನ್ನಿಸ್ತಾರವ.
ಯಾರ?
ಮಾಮಗಳು.
ಬಾಂಕ್ ಅನಿಸ್ತಾರ.
ಆ.
ಮಾಮಗಳು.
ಹ್ಞೂ, ನಿಂದೇನ್ ಮಾಡ್ತಾರ?
ಬೂದು ಗುಂಡ್ಯಾಕ ಇಷ್ಟ.
ಹ್ಞೂ.
ಹಿಡ್ದು ಬಾಂಕ್ ಅನಿಸ್ತಾರ.
ಅದಕ್ಕ ಯವಿ ಇವತ್ತ ನಿಮ್ಮ ಮನ್ಯಾಗ ವಸ್ತಿ ಇರ್ತೀವಂತ.
ಹ್ಞೂ.
ಮತ್ತ ಆ ಮಗನ ಹಾಲ್ನಾಗ ಮನಗಸು, ನಾನು ನೀನು ಕೂಡಿ ಬೆಡ್ರೂಮ್ನಾಗ ಮಾತು ಹೇಳ್ಕೊತ ಮನ್ಕೋಣ.
ಕಾಲ್ ಮರ್ಲೆ ಹೊಡೆದಾನ, ಕಾಲ್ ಮರ್ಲೆ. ಹಾ.
ಡೌಟ್ ಬರ್ತತಲ್ಲ, ಯಾಕೆ ಡೌಟ್ ಬರ್ತತಲೆ?
ಇಲ್ಲ ಇಲ್ಲವ, ನನ್ ಜೋಡಿ ಮಲ್ಕೋ ಫಸ್ಟ್, ನಾನು ಅದನ್ನ ಮಾಡ್ತೀನಿ.
ಅವಿ ಬ್ಯಾಡ.
ಏನ?
ಉಪಚಾರ ಉಪಚಾರ.
ಹ್ಞೂ.
ಬ್ಯಾಡ, ಅವಂದು ರಾತ್ರಿ ಎಳ್ಳತ್ತ.
ಅವಂದು.
ಅದು ರಾತ್ರಿ ಎಳ್ಳತ್ತ ನಿದ್ದಿಗಣ್ಣಾಗ ಅಡ್ಡಾಡು ಚಟ ಐತೆ ಅದಕ್ಕ. ಬ್ಯಾಡ, ನಂದೇನು ಇಲ್ಲ ನೋಡ್, ನಾ ಗಪ್ನ ಮಕ್ಕೊನೆ ಅಂದ್ರೆ ತ್ಯಾಕ್ ಹಾಕೊಂಡ್ ಗಪ್ನ ಮಕ್ಕೋತೀನಿ.
ಇಲ್ಲ ಎಲ್ಲವ, ಅವಂಗ ನಿದ್ದಿಗಣ್ಣಾಗ ಅಜ್ಜಿ ಅಜೇಶಿ ಒದಿ ಚಟ ಐತಿ. ಅವನ್ ಮಗ್ಲು ಮಲಗ, ಅಕ್ಕಿ ಮಗ್ಲು ಮಲಗ ಬೇಡ.
ಹೊಟ್ಟಿವ್ರಿ ಮಗ ಇವಂಗ.
ನನ್ನ ಅಕ್ಕಿ ಮಗ್ಲು.
ನಾವು ಕಾಲ್ ಮರ್ಲೆ ಹೊಡಿತಾನ ನನ್ನ ಮಗಲ ಮನ್ಕೊಳಕ್ಕೆ. ಅವಿ, ನೀ ಏನು ವಿಚಾರ ಮಾಡ್ಬೇಡ.